ಡೆವಲಪ್ಮೆಂಟು ಗ್ರೋತು ಎಲ್ಲ ಚೆನ್ನಾಗಿರುತ್ತೆ. ಆ ಒಂದು ಕಾರಣಕ್ಕಷ್ಟೇ ಲೈಟ್ಗಳನ್ನ ಬಿಡೋದು. ಲೈಟ್ಗಳು ಆಫ್ ಮಾಡಿ ಅರವತ್ತರಿಂದ ಎಪ್ಪತ್ತು ದಿನಕ್ಕೆ ನಿಮಗೆ ಹೂವು ಸಿಗ್ತೈತೆ. ಅದು ನೋಡ್ಕೊಂಡು ನೀವು ಆಫ್ ಮಾಡ್ಕೊಬೇಕು. ಲೈಟ್ ಹಾಕಿಲ್ಲ ಅಂದರೆ ಏನಾಗ್ತಂದರೆ ಒಂದೂವರೆ ತಿಂಗಳಲ್ಲಿ ನಿಮ್ಮ ಮೊಗ್ಗು ಸ್ಟಾರ್ಟ್ ಆಗಿಬಿಡ್ತೈತೆ. ಒಂದೂವರೆ ತಿಂಗಳು ಸ್ಟಾರ್ಟ್ ಆಗಿ ಎರಡು ತಿಂಗಳಿಗೆ ಹೂವು ಬಂದ್ಬಿಡ್ತೈತೆ. ಈ ಇಷ್ಟೇ ಸ್ಟೇಜಲ್ಲಿ ಹೂವು ಕೂಡ ಬಂದು ಅಲ್ಲಿಗೆ ಲಾಸ್ಟ್ ಆಗಿಬಿಡ್ತದೆ. ಪ್ರಯೋಜನ ಏನು? ಒಂದು ಎಕರೆಗೆ ಮಾಡ್ಬೇಕಂದ್ರೆ ಅಮ್ಮಮ್ಮ ಅಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಆಗ್ಬೋದು. ಲೈಟಿಂಗ್ ಹಾಕಿದ್ರೆ ಸ್ವಲ್ಪ ಡೆವಲಪ್ಮೆಂಟು ಈಲ್ಡು ಎಲ್ಲ ಚೆನ್ನಾಗಿ ಬರ್ತದೆ. ಲೈಟ್ ಹಾಕಿಲ್ಲ ಅಂತಂದರೆ ಅದೇ ಕೆಳಗಡೆನೆ ಮೊಗ್ಗು ಬಂದ್ಬಿಟ್ಟು ಅಲ್ಲೇ ಹೂವು ಬರ್ತದೆ. ಅಷ್ಟೇ ವ್ಯತ್ಯಾಸ, ಇನ್ನೇನೂ ಇಲ್ಲ ಇದರಲ್ಲಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Rj Bro ಮಾತಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಅಂದರೆ ಒಂದು ವಾರ ಆಯಿತು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ಒಂದು ಹೊಸ ವಿಚಾರದ ಜೊತೆಗೆ ಬಂದಿದ್ದೀನಿ ನಿಮಗೆ. ಈಗ ಶಾಮಂತಿಗಳು ತುಂಬ ಜನ ಬೆಳೀತಾ ಇರ್ತಾರೆ, ಅದಕ್ಕೆ ಪೇಪರ್ ಹಾಕೋದು ಹೆಂಗೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಇವತ್ತು ಶಾಮಂತಿ ಇನ್ನೊಂದು ಪ್ಲಾಟ್ಗೆ ನಾಟಿ ಮಾಡಿದ್ದೀವಿ. ಅದಕ್ಕೆ ಲೈಟಿಂಗ್ಸು ಯಾವ ಥರ ಮಾಡಬೇಕು, ಲೈಟಿಂಗ್ಸ್ ಮಾಡೋದ್ರಿಂದ ಉಪಯೋಗಗಳೇನು, ಲೈಟಿಂಗ್ಸ್ ಮಾಡಿಲ್ಲ ಅಂದರೆ ಏನೆಲ್ಲ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತು ಲೈಟಿಂಗ್ಸು ಯಾವ ಥರ ಪ್ರೊಸೀಜರ್ ಇರುತ್ತೆ, ಆ ಲೈಟ್ ಏನು ಬೆಲೆ ಬೀಳುತ್ತೆ, ವೈರ್ ಏನು ಬೆಲೆ ಬೀಳುತ್ತೆ, ಫಿಟ್ಟಿಂಗ್ ಎಲ್ಲ ಯಾವ ಥರ ಇರುತ್ತೆ, ಯಾಕೆ ಹಾಕಬೇಕು ಯಾಕೆ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋ ಮಾಹಿತಿನ ಈ ಒಂದು ವೀಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಈ ಒಂದು ವೀಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಸಪೋರ್ಟ್ ಕೊಟ್ಟಿದ್ದೀರಾ, ಯೂಟ್ಯೂಬಲ್ಲಿ ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ಸೊ ಹಂಗಾಗಿ ಯಾರೆಲ್ಲ ಫಸ್ಟ್ ಟೈಮ್ ಈ ಒಂದು ವೀಡಿಯೋನ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋಗೆ ಲೈಕ್ ಮಾಡಿರಿ, ನಾಲ್ಕು ಜನರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿಕೊಂಡು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ ನೋಡಿ, ಇದೇ ಲೈಟಿಂಗ್ ಮಾಡುವಂಥ ಒಂದು ಪ್ರೊಸೀಜರು. ನೋಡಿ, ಇದು ಹೋಲ್ಡರ್. ಇದು ಈ ಒಂದು ಹೋಲ್ಡರ್ ಬಂದ್ಬಿಟ್ಟು ಹತ್ತು ರೂಪಾಯಿ ಸಿಗ್ತದೆ, ಹತ್ತು ರೂಪಾಯಿ. ಮತ್ತು ಈ ಒಂದು ವೈರ್ ಬಂದ್ಬಿಟ್ಟು ಒಂದು ರೋಲ್ ಬಂದ್ಬಿಟ್ಟು ಸಾವಿರ ರೂಪಾಯಿನ ಆಯಿತು, ಒಂಬೈನೂರ ಸಾವಿರನ ಆಯಿತು. ಮತ್ತು ಈ ಒಂದು ಬ್ಲ್ಯಾಕ್ ವೈರ್ ಬಂದ್ಬಿಟ್ಟು ಸಿಕ್ಸ್ ಎಮ್ ಎಮ್ದು ನೋಡಿ, ಇಲ್ಲಿ ಕಾಣಿಸುತ್ತೆ ಸಿಕ್ಸ್ ಎಮ್ ಎಮ್ ಅಂತ ಹೇಳ್ಬಿಟ್ಟು. ಇದು ಪರ್ ಸ್ಕ್ವೇರ್ ಒಂದು ಮೀಟ್ರ್ ಬಂದ್ಬಿಟ್ಟು ಐದೂವರೆಯಿಂದ ಆರು ರೂಪಾಯಿವರೆಗೂ ಸಿಗ್ತೈತೆ. ನನಗೆ ಐದೂವರೆ ರೂಪಾಯಿಗೆ ಈ ಒಂದು ವೈರ್ ಕೂಡ ಸಿಕ್ತು. ಪೇಸಿವ್ ನ್ಯೂಟ್ರಲ್ಲು ಈ ಥರ ಕಲೆಕ್ಷನ್ ಬಂದು ಈ ಥರ ಕಲೆಕ್ಷನ್ ಎಲ್ಲ ಕೊಡಬೇಕಾಗ್ತದೆ. ಈ ಸೆಟಪಲ್ಲಿ ಆಗೈತಲ್ಲ ಅಂತ ನೀವು ಕೇಳ್ಬೋದು. ಇದು ಬಂದ್ಬಿಟ್ಟು ನಮ್ಮ ಬುಸ್ಕಿನ ವೈಟು ಮತ್ತು ಪರ್ಪಲ್ಗೆ ಹಾಕಿದ್ವಿ. ಸೊ ಹಂಗಾಗಿ ಇದು ಎತ್ಕೊಂಬಂದು ಇಲ್ಲಿ ಫಿಕ್ಸ್ ಮಾಡಿದ್ದೀವಿ. ಇನ್ನು ಶಾರ್ಟೇಜ್ ಆಗಿರೋದನ್ನ ತಗೊಂಬಂದು ಇವಾಗ ಸಪ್ರೇಟು ಫಿಕ್ಸ್ ಕೂಡ ಮಾಡ್ತಾಯಿದ್ವಿ. ಬನ್ನಿ ತೋರಿಸಿ ನಾವೊಂದು ಐಟಮ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದೇ ಲೈಟ್ ಬಂದ್ಬಿಟ್ಟು ಇಕೋ ಲೈನ್ ಅಂತ ಹೇಳ್ಬಿಟ್ಟು. ಇದ್ರ ರೇಟ್ ಬಂದ್ಬಿಟ್ಟು ಮೂವತ್ತ ನಾಲ್ಕು ರೂಪಾಯಿ ಹಾಕೊಟ್ಟು ನಾವು ಏನು ಮಾಡಿದ್ರು ಕಮ್ಮಿ ಮಾಡಿಲ್ಲ. ಇದಕ್ಕೆ ಮೊದಲು ಯಾವುದು ಸ್ಟ್ರೀಟ್ ಲೈಟ ಅದು ಅದು ಬಂದ್ಬಿಟ್ಟು ಮೂವತ್ತೆರಡು ರೂಪಾಯಿ ಹಾಕ್ಕೊಟ್ಟಿದ್ರು. ಇದ್ರ ಮೇಲೆ ನೋಡ್ಬೋದು ಎಮ್ ಆರ್ ಪಿ ತೊಂಬತ್ತು ರೂಪಾಯಿ ಐತೆ. ಅದೇ ಬಲ್ಕಾಗಿ ತೊಗೊಂಡಿದ್ದ ಕಾರಣದಿಂದಾಗಿ ಈ ರೇಟ್ ಬಿದ್ದೈತೆ. ನೋಡೋ, ಒಂದು ವರ್ಷ ವಾರಂಟಿ ಬೇರೆ ಕೊಟ್ಟವ್ರು ಇದಕ್ಕೆ. ಎಷ್ಟು ದಿನ ನಾವು ಹಾಕ್ದಂಗೆ ಯಾವುದೋ ಒಂದು ಲೈಟ್ ಕೂಡ ಪ್ರಾಬ್ಲಮ್ ಆಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬಂತು. ನೋಡ್ರಿ, ಇದೆ ಹೋಲ್ಡ್ರು, ಇದು ಹತ್ತು ರೂಪಾಯಿ ಬಿದ್ದಿದೆ ಹೋಲ್ಡ್ರು. ಈ ಹೋಲ್ಡ್ರಿಗೆ ವೈರ್ ಈ ಥರ ಫಿಕ್ಸ್ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಳೋದಷ್ಟೇ. ಇದು ಪ್ರೊಸೀಜರು. ಈ ಒಂದು ಲೈಟಿಂಗ್ಲು ಏನಕ್ಕಪ್ಪ ಹಾಕೋದಂತಂದರೆ, ಫಸ್ಟ್ ಆಫ್ ಆಲು ಈ ಒಂದು ವೆದರ್ ಕೂಡ ಸ್ವಲ್ಪ ಮೋಡ ವಾತಾವರಣ, ಮಳೆಗಾಲ ಅಲ್ವಾ, ಸೊ ಹಂಗಾಗಿ ಜಾಸ್ತಿ ಬಿಸಿಲಿರೋದಿಲ್ಲ, ಬೆಳವಣಿಗೆ ಆಗಲ್ಲ ಗಿಡ. ಈಗ ಉಣಿದೀವಿ ಅಂತಂದರೆ ಒಂದು ಈ ರೇಂಜಿಗೆ ಬಂದ್ಬಿಟ್ಟು ಅಲ್ಲೇ ಮೊಗ್ಗುಗಳು ಸ್ಟಾರ್ಟ್ ಆಗಿಬಿಡ್ತೈತೆ ಲೈಟ್ ಬಿಟ್ಟಿಲ್ಲ ಅಂದರೆ. ಅದು ಲೈಟ್ ಬೆಳಕು ಡೇ ಟೈಮಲ್ಲೇ ಬಿದ್ದು ನೈಟ್ ಟೈಮಲ್ಲೂ ಲೈಟ್ ಬೆಳಕು ಬಿತ್ತು ಅಂತಂದರೆ ಸ್ವಲ್ಪ ಹೈಟ್ ಬಂದ್ಬಿಟ್ಟು ಅಲ್ಲಿ ಮಗುಗಳು ಸ್ಟಾರ್ಟ್ ಆಗ್ತೈತೆ. ಹೈಟ್ ಬಂದಷ್ಟು ನಮಗೆ ಇಳುವರಿ ಜಾಸ್ತಿ ಆಗುತ್ತೆ. ಇಳುವರಿ ಜಾಸ್ತಿ ಆದರೆ ನಮ್ಮ ರೈತರಿಗೆಲ್ವ ಅನುಕೂಲ. ಸೊ ಹಂಗಾಗಿ ಲೈಟಿಂಗ್ ಬಿಡೋದ್ರಿಂದ ಗಿಡ ಡೆವಲಪ್ಮೆಂಟು, ಗ್ರೋತು ಎಲ್ಲ ಚೆನ್ನಾಗಿರುತ್ತೆ. ಆ ಒಂದು ಕಾರಣಕ್ಕಷ್ಟೇ ಲೈಟಿಂಗ್ಗಳನ್ನ ಬಿಡೋದು. ಮತ್ತು ಅದರಲ್ಲ ಒಂದು ಸಮಸ್ಯೆ ಏನಪ್ಪ ಅಂತಂದರೆ, ನಮ್ಮ ತೋಟಗಳ ಕಡೆ ಕರೆಂಟುಗಳು ಟ್ವೆಂಟಿ ಫೋರ್ ಅವರ್ಸ್ ಇರೋದಿಲ್ಲ. ಬೆಳಿಗ್ಗೆ ಒಂದು ಹತ್ತರಿಂದ ಎರಡು ಗಂ ಹನ್ನೊಂದರಿಂದ ಎರಡು ಗಂಟೆವರೆಗೆ ಇರ್ತದೆ. ನೈಟ್ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಒಂದು ಹನ್ನೆರಡು ಒಂದು ಗಂಟೆ ಏನೋ ಇರೋ ಮೂರು ಅವರ್ ಇರ್ತದೆ ರಾತ್ರಿ ಟೈಮ್ ಅಷ್ಟೇ. ಆ ಮೂರು ಅವರೇ ಲೈಟಿಗೆ ಹಾಕೋಕ್ಕಾಗೋದು, ಬೇರೆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ. ಸೊ ಹಂಗಾಗಿ ನೋಡಿ, ಇದು ಬಂದ್ಬಿಟ್ಟು ಸಿಕ್ಸ್ ಎಮ್ ಎಮ್ ವೈರು. ಇದು ಬಂದ್ಬಿಟ್ಟು ಡಿಸ್ಟೆನ್ಸ್ ಒಂದು ಹನ್ನೆರಡು ಅಡಿ ಹನ್ನೆರಡು ಅಡಿಗೆ ಹಾಕ್ತಾಯಿದ್ದೀವಿ. ಈ ಥರ ಫೇಸು ನ್ಯೂಟ್ರಲ್ ತಗೊಂಬಂದ್ಬಿಟ್ಟು ಈ ಥರ ಕಲೆಕ್ಷನ್ ಕೊಟ್ಬಿಟ್ಟು ಮಾಡ್ತಾಯಿರೋದು. ರೇಟುಗಳು ಬಂದ್ಬಿಟ್ಟು ನೋಡಿ, ಇದು ಕಮ್ಮಿ ತೊಗೊಂಡ್ರೆ ಜಾಸ್ತಿ ರೇಟ್ ಇರ್ತದೆ, ಜಾಸ್ತಿ ತೊಗೊಂಡ್ರೆ ಕಮ್ಮಿ ರೇಟಿಗೆ ಬರ್ಬೋದು. ಐದೂವರೆ ರೂಪಾಯಿ ಪರ್ ಮೀಟರ್ ಸಿಕ್ಕಿರೋದು ಇದು ನನಗೆ. ಓಲ್ಡ್ಗಳು ಇವಾಗ ಸಿಂಗಲ್ ಸಿಂಗಲ್ ತಗೊಂಡ್ರೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಎಲ್ಲ ಇರ್ತದೆ. ಆದರೆ ಬಲ್ಕಾಗಿ ತಗೊಂಡ್ರೆ ಹತ್ತು ಹನ್ನೊಂದು ರೂಪಾಯಿ ಸೇ ಬೀಳ್ತೈತೆ. ನನಗೆಲ್ಲ ಹತ್ತು ರೂಪಾಯಿ ಬಿದ್ದೈತೆ ಓಲ್ಡ್ರು. ಮತ್ತು ಲೈಟಿಂಗ್ ಕೇಳ್ಬೋದು. ಲೈಟ್ ಬಂದ್ಬಿಟ್ಟು ಇದಕ್ಕೆ ನೈನ್ ವ್ಯಾಟ್ ಬಲ್ಬ್ ಹಾಕೋದು. ಆ ಒಂದು ಬಲ್ಬ್ ಬಂದ್ಬಿಟ್ಟು ಮೂವತ್ತ ಎರಡು ರೂಪಾಯಿಗೆ ಏನೋ ಲೈಟ್ ಸಿಕ್ಕೈತೆ. ಆ ಲೈಟು ತೋರಿಸ್ತೀನಿ ಬನ್ನಿ ನಿಮಗೆ. ಬಂದ್ಬಿಟ್ಟು ಕರೆಕ್ಟಾಗಿ ನಾಲ್ಕು ದಿನ ಆಗೈತೆ. ಸ್ವಲ್ಪ ನಾವು ಬ್ಯುಸಿ ಇರೋದ್ರಿಂದ ಈ ಲೈಟಿಂಗ್ ಇವತ್ತು ಮಾಡ್ತಾಯಿದ್ದೀರಿ. ಆ್ಯಕ್ಚುಲಿ ಗಿಡ ಉಣಿದ್ದ ದಿನದಿಂದನೇ ಲೈಟುಗಳು ಸ್ಟಾರ್ಟ್ ಮಾಡಬೇಕು. ಲೈಟುಗಳು ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ಒಂದು ತಿಂಗಳು ಒಂದೂವರೆ ತಿಂಗಳು ಆ ಥರ ಹಾಕಿದ್ರೆ ಈ ರೈಟ್ ಒಂದು ಈ ರೇಂಜಿಗೆ ಡೆವಲಪ್ಮೆಂಟ್ ಆಗ್ತೈತೆ. ಅದಾದಮೇಲೆ ಲೈಟುಗಳು ಆಫ್ ಮಾಡಬೇಕು. ಆಫ್ ಮಾಡಿ ಅರುವತ್ತು ದಿನಕ್ಕೆ ನಿಮಗೆ ಹೂವು ಹಾರ್ವೆಸ್ಟಿಂಗ್ ಮಾಡೋಕ್ಕೆ ಬಂದ್ಬಿಡ್ತೈತೆ. ಅರುವತ್ತು ದಿನಕ್ಕೆ ಅದು ಒಂದು ಎಪ್ಪತ್ತು ದಿನನೂ ಆಗ್ಬೋದು ಅಥವಾ ಐವತ್ತೈದು ದಿನನೂ ಆಗ್ಬೋದು, ವೇರಿಯೇಷನ್ ಒಂದು ಹತ್ತು ದಿನ ಐದು ದಿನ ಹೆಚ್ಚು ಕಮ್ಮಿ ಆಗ್ಬೋದು. ಸೊ ಹಂಗಾಗಿ ಒಂದು ಅರವತ್ತು ದಿನ ಅರವತ್ತೈದು ದಿನಕ್ಕೆ ನೀವು ಹೂವು ಕಟ್ಟಿಂಗ್ ಮಾಡೋಕೆ ಕೂಡ ಬಂದ್ಬಿಡ್ತೈತೆ. ಅದು ನೋಡ್ಕೊಂಡು ಆಫ್ ಮಾಡಬೇಕು. ನೀವು ಲೈಟ್ ಹಾಕ್ಕೊಂಡೇ ಇದ್ದೀರಂದರೆ ಬೆಲ್ ಡೆವಲಪ್ಮೆಂಟ್ ಆಗ್ತಾನೇ ಇರ್ತದೆ. ಸೊ ಹಂಗಾಗಿ ನಿಮ್ಮ ಅವಶ್ಯಕತೆಗೆ ತಕ್ಕದಂಗೆ ನೀವು ಮದುವೆ ಸೀಸನ್ಗಳು, ಕಾರ್ಯಕ್ರಮಗಳು ನೋಡಿಕೊಂಡು ನೀವು ಲೈಟ್ಗಳನ್ನ ಆಫ್ ಮಾಡಬೇಕಾಗ್ತದೆ. ಲೈಟ್ಗಳು ಆಫ್ ಮಾಡಿ ಅರವತ್ತರಿಂದ ಎಪ್ಪತ್ತು ದಿನಕ್ಕೆ ನಿಮಗೆ ಹೂವು ಸಿಗ್ತೈತೆ. ಅದು ನೋಡ್ಕೊಂಡು ನೀವು ಆಫ್ ಮಾಡ್ಕೊಬೇಕು. ಲೈಟಿಗೆ ಹಾಕೇ ಇಲ್ಲ ಅಂದ್ಕೊಳ್ರಪ್ಪ. ಇವಾಗ ಇವಾಗ ಲೈಟ್ಗಳು ನಾವು ಇವಾಗ ಉಣಿದ್ರಲ್ಲ, ಒಂದು ತಿಂಗಳು ಲೈಟ್ ಹಾಕ್ತೀವಿ.
ಹಾಕಿ ಮತ್ತೆ ತೆಗ್ದಾಕಿದ್ಮೇಲೆ ಮತ್ತೆ ಎರಡು ತಿಂಗಳಿಗೆ ಹೂವು ಸ್ಟಾರ್ಟ್ ಆಗಿಬಿಡ್ತದೆ. ಅಂದರೆ ಮೂರು ತಿಂಗಳಿಂದ ಮೂರುವರೆ ತಿಂಗಳಲ್ಲಿ ಹೂವು ಕಟಾವಿಗೆ ಬರುತ್ತೆ ನಮಗೆ. ಇದು ಫ್ಯಾಕ್ಟು. ಲೈಟ್ ಹಾಕಿದರೆ. ಲೈಟ್ ಹಾಕಿಲ್ಲ ಅಂದರೆ ಏನಾಗ್ತಂದರೆ ಒಂದೂವರೆ ತಿಂಗಳಲ್ಲಿ ನಿಮ್ಮ ಮೊಗ್ಗು ಸ್ಟಾರ್ಟ್ ಆಗಿಬಿಡ್ತೈತೆ. ಒಂದೂವರೆ ತಿಂಗಳು ಸ್ಟಾರ್ಟ್ ಆಗಿ ಎರಡು ತಿಂಗಳಿಗೆ ಹೂವು ಬಂದ್ಬಿಡ್ತೈತೆ. ಈ ಇಷ್ಟೇ ಸ್ಟೇಜಲ್ಲಿ ಹೂವು ಕೂಡ ಬಂದು ಅಲ್ಲಿಗೆ ಲಾಸ್ಟ್ ಆಗಿಬಿಡ್ತದೆ. ಪ್ರಯೋಜನ ಏನೋ ಮಾಡಿ ಇಷ್ಟೆಲ್ಲ ಮಾಡಿ ಈ ವೈರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂತಂದರೆ ನಾವು ಲಾಸ್ ಆಗ್ತೀವಿ ರೈತರು. ಒಂದು ಎಕರೆಗೆ ಮಾಡ್ಬೇಕಂದ್ರೆ ಅಮ್ಮಮ್ಮ ಅಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಆಗ್ಬೋದು. ಎಲ್ಲ ಹೊಸ್ದಾಗಿ ತಂದು ಮಾಡ್ತೀನಿ ಅಂದರೆ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ. ಒಂದು ಎಕರೆಗೆ ಒಂದು ಎಕರೆಗೆ ಮೋಸ್ಟ್ಲಿ ಒಂದು ಐನೂರು ಒಂದು ಐನೂರು ಬಲ್ಬ್ ಬೀಳ್ಬೋದಾ ಅಂತ, ಐನೂರ ಒಂದು ನಾನ್ನೂರಿಂದ ಐನೂರು ಬಲ್ಬ್ ಬೀಳ್ತದೆ ಅಂದ್ಕೊಳ್ರಿ. ಒಂದು ಬಲ್ಬ್ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಇಟ್ಕೊಳ್ಳಿ, ಮೂವತ್ತು ಮೂವತ್ತೊಂದು ರೂಪಾಯಿ, ಮೂರೈದು ಹದಿನೈದು ಬಲ್ಬ್ಗೆ ಒಂದು ಹದಿನೈದು ಸಾವಿರ ಆಗ್ತದೆ. ಇನ್ನು ವೈರ್ಗಳು ಮತ್ತು ಹೋಲ್ಡ್ರುಗಳು ಎಲ್ಲ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ಒಳಗಡೆ ಒಂದು ಎಕರೆಗೆ ನೀವು ಲೈಟಿಂಗ್ಸ್ನ ಮಾಡ್ಕೊಬೋದು. ದಯವಿಟ್ಟು ಎಲ್ಲ ರೈತರು ಶಾಮಂತಿ ಬೆಳೆಗಾರರು, ಕೆಲವರು ಲೈಟಿಂಗೇ ಹಾಕಿದ್ರೆ ಬೆಳೆಯೋರು ಇದ್ದಾರೆ, ಅವ್ರ ಕಡೆ ವಾತಾವರಣ ಹೆಂಗಿರ್ತದೇನೋ ಅವರು ಅಡ್ಜಸ್ಟ್ ಆಗಿರ್ತದೆ. ಬಟ್ ನಮ್ಮ ಕಡೆ ಲೈಟಿಂಗ್ ಹಾಕಲೇಬೇಕು, ಆಗಿಲ್ಲ ಅಂತಂದರೆ ಈ ಒಂದು ಬೆಳೆಗಳು ಮಾಡೋದು ತುಂಬಾ ಕಷ್ಟ. ಸೊ ಹಂಗಾಗಿ ಲೈಟಿಂಗ್ ಹಾಕಿದ್ರೆ ಸ್ವಲ್ಪ ಡೆವಲಪ್ಮೆಂಟು ಈಲ್ಡು ಎಲ್ಲ ಚೆನ್ನಾಗಿ ಬರ್ತದೆ. ಲೈಟ್ ಹಾಕಿಲ್ಲ ಅಂತಂದರೆ ಅದೇ ಕೆಳಗಡೆನೆ ಮೊಗ್ಗು ಬಂದ್ಬಿಟ್ಟು ಅಲ್ಲೇ ಹೂ ಬರ್ತದೆ, ಅಷ್ಟೇ ವ್ಯತ್ಯಾಸ, ಇನ್ನೇನೂ ಇಲ್ಲ ಇದರಲ್ಲಿ. ಅಂದಾಗೆ ನಿಮ್ಮ ತೋಟಗಳಲ್ಲಿ ನೀವು ಶಾಮಂತಿ ಬೆಳೆಯವರು ಲೈಟ್ ಹಾಕ್ತಿರೋ ಹಾಕಲ್ವೋ ಒಂದೊಂದು ಕಾಮೆಂಟ್ ಮಾಡಿ, ಒಳ್ಳೇದೋ ಕೆಟ್ಟದೋ ಕಾಮೆಂಟ್ ಮಾಡಿ. ಯಾಕಂತ ರೈತರಿಗೆ ಕರೆಂಟ್ ಫ್ರೀ ಇರ್ತದೆ, ಆ ಲೈನ್ಗೆ ನಾವು ತಗ್ಲಾಕೋದು. ಟ್ವೆಂಟಿ ಫೋರ್ ಅವರ್ಸ್ ಇದ್ದರೆ ಇನ್ನೂ ಬೆಟರ್ ಅಂತಾರೆ, ಬಟ್ ನಮಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಈ ಒಂದು ರಾತ್ರಿ ಹೊತ್ತು ಮೂರು ಅವರ್ ಇರ್ತದಲ್ಲ, ಅದು ಮಧ್ಯರಾತ್ರಿ ಬೇರೆ ಇರ್ತದೆ, ಆ ಮೂರು ಅವರ್ ಮ್ಯಾನೇಜ್ ಆದರೂ ಸ್ವಲ್ಪ ಡೆವಲಪ್ಮೆಂಟ್ ಇರ್ತದೆ ಅನ್ನೋ ಒಂದು ಕಾರಣದಿಂದಾಗಿ ಲೈಟಿಂಗ್ ಹಾಕ್ತಾಯಿದ್ದೀವಿ ಅಷ್ಟೇ. ಇದು ಇವತ್ತಿನ ಕತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ಒಂದು ವೀಡಿಯೋನ ಫಸ್ಟ್ ಟೈಮ್ ನನ್ನ ಈ ಒಂದು ಇನ್ಸ್ಟಾಗ್ರಾಮ್ ನೋಡಿದವರು ಯೂಟ್ಯೂಬ್ ಬಂದು ನೋಡ್ತಿದ್ದಾರೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ಥರ ನಿಮ್ಮ ಪ್ರೀತಿ ಬೆಂಬಲ ನಮ್ಮ ಮೇಲೆ ಇರಲಿ. ನಾನು ಕೂಡ ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.
ನಮಸ್ಕಾರ ಕರ್ನಾಟಕ.